ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಎಲ್ರದ್ದು ಚಾ ನಾಷ್ಟ ಆತ್ರಿ. ಇವತ್ತು ಭರತ ಹುಣ್ಣಿಮೆ. ಕೆಲವು ಕಡೆ ಹಬ್ಬದ ರೀತಿನ ಆಚರಣೆ ಮಾಡ್ತಾರೆ ರೀ ಇದನ್ನು. ಇನ್ನು ಇವತ್ತು ನಮ್ದೇನಾಗುತ್ತೆ ಅಂತ ಹೇಳಿದ್ರೆ, ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಸಿರಿಗೇರಿ ಮಠದಲ್ಲಿ ಇವತ್ತು ತರಳಬಾಳು ಹುಣ್ಣಿಮೆ ಹೇಳಿ 9 ದಿನ ನಡೆಸ್ತಾರೆ. ಈ ಹುಣ್ಣಿಮೆಗೆ ಕೊನೆ ದಿನ ಮಾಡ್ತಾರೆ ರೀ. ಸೊ ಹಾಗಾಗಿ ನಮ್ಮ ಮನ್ಯಾಗ ಇವತ್ತು ಸ್ವಾಮಿಗಳ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ ರೀ. ಮತ್ತು ಸಿಹಿ ಮಾಡಿರ್ತೀವಿ. ಏನೇನು ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬರ್ರಿ. ಹಂಗೆ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿರಿ. ಮತ್ತು ಇನ್ನೊಂದು ಏನು ಬೇಜಾರು ಅಂದ್ರೆ, ನಿನ್ನೆ ಮಾನಿಟೈಸೇಷನ್ ಅಪ್ಲೈ ಮಾಡಿದ್ರಿ, ಅದು ರೀಯೂಸ್ ಕಂಟೆಂಟ್ ಬಂದಿದೆ. ಸೊ ಅದನ್ನ ಸಾಲ್ವ್ ಮಾಡ್ಕೋಬೇಕು, ಅದೇ ಬೇಜಾರಾಗ್ತಾ ಇದೆ. ಯಾರಿಗಾದ್ರೂ ಇದ್ರ ಬಗ್ಗೆ ಗೊತ್ತಿದ್ದರೆ ಹೇಳ್ರಿ. ಏನು ಸವಿತಾ, ಎಲ್ಲ ರೆಡಿ ಆತಾ? ಅದು ಈಗ ಎಲ್ಲ ಕಸ ಗುಡಿಸಿ ನೆಲ ಒರೆಸಿ ಜಳಕ ಮಾಡಿ ಬನ್ನಿರಿ. ಈಗ ಹೋಗಿ ನಾಷ್ಟಕ್ಕೆ ಮಾಡ್ತೇನೆ, ರೆಡಿ ಮಾಡ್ತೇನೆ. ಹೌದುವಾ, ಹಂಗಾರೆ ನಾಷ್ಟಕ್ಕೆ ರೆಡಿ ಮಾಡಿ ಈ ಅಡಿಗೆ ಅದಕ್ಕೆ ರೆಡಿ ಮಾಡಿಬಿಡು. ಸ್ವಾಮಿಗಳ ಫೋಟೋ ಇಟ್ಟು ಪೂಜೆ ಮಾಡಿ ನೈವೇದ್ಯ ಮಾಡ್ಕೊಂಡು ಊಟ ಮಾಡೋದಾಗ್ತೈತಿ. ಹಂಗಾರೆ ಪಾಠ ಅಂತ ಮುಗಿಸ್ಬಿಡು. ಆತ್ರಿ ಅತ್ತಿ, ಏನಾರ ಹೆಲ್ಪ್ ಮಾಡ್ಲೇನು? ಇಲ್ಲ ಬರ್ರಿ, ಹಂಗೆ ಏನಾರು ಕೇಳ್ತೆ ಕುತ್ಕೊಂಡಿರುವಂತ್ರಿ. ಅಡುಗೆ ಮನೆಗೆ ಹೋಗಿರು, ಬರ್ತೇನೆ. ಮಂಡಕ್ಕಿ ಸಾಕು ಅನಿಸ್ತತೆ ಎಲ್ಲರಿಗೂ ಹಾಕವೇನ? ಸುಮ್ಮನೆ ಹೆಚ್ಚಿಗೆ ಹಾಕಿಬಿಟ್ಟೆ ನೋಡಿ ನೀರು. ನಾನು ಏನು ಮಾಡಿದ್ದೀನಿ ನಾಷ್ಟಕ್ಕೆ ಸವಿತಾ? ಮಂಡಕ್ಕಿ ತೊಯ್ಸಿದ ಮಂಡಕ್ಕಿ ಮಾಡಿದ್ ನೋಡ್ರಿ ಅತ್ತಿ. ಹೌದಾ? ನಿನ್ನ ಮಗ ನಿನ್ನ ಗಂಡ ಅದ್ರ ಜೊತೆಗೆ ಮಿರ್ಚಿ ತಿನ್ನಕ್ಕೆ ಜೀವದಾರ, ಮಿರ್ಚಿ ಮಾಡ್ಬೇಕಿದ್ರ ಅಂತಾರ ಏನ. ಹಾಂ, ಅವ್ರು ಕೂಡ ಏನು ಮುಂಜಾನೆ ಮುಂಜಾನೆ ಎಣ್ಣೆ ಕರ್ದದ್ದು ಇನ್ನೂ ಚಳಿ ಪೂರ್ತಿ ಹೋಗಿಲ್ರಿ, ಸಾಕಿಷ್ಟ. ಏನು ಹೆಚ್ಚಿಗೆ ಆದವನ? ಹ್ಞೂ ರೀ ಅತ್ತಿ, ಹೆಚ್ಚಾಗ್ಬಿಟ್ವು. ಆಗವಲ್ದೆ ಕಾಕ, ತೆಗೆದು ಹಿಂಡಿ ಇಡು ನೋಡೋಣ. ಕಡೆಗೆ ಒಂಚೂರು ಮೊಸರು ಉಪ್ಪು ಹಾಕ್ಯಂಡು ತಿಂದ್ರಾಕತಿ. ಮತ್ತೇನು ಮಾಡೋದು, ಆಗ್ತಿರ್ತಾವೆ ಒಮ್ಮೊಮ್ಮೆ ಹೆಚ್ಚು ಕಡಿಮೆ. ಆಯ್ತು ರೀ ಅತ್ತಿಯರ. ಮತ್ತು ಫ್ರೆಂಡ್ಸ್, ಇದು ನೋಡ್ರಿ, ಇವಾಗ ಮಂಡಕ್ಕಿ ಹೆಂಗೆ ಕಲಿಸ್ತೇವಲ್ರಿ, ಒಗ್ಗರಣೆ ಮಾಡ್ಕೊಂಡೆಲ್ಲ ಸಾಸಿವೆ, ಜೀರಿಗೆ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಸೊಪ್ಪು, ಉಪ್ಪು, ಒಂಚೂರು ಸಕ್ಕರೆ, ಅರಿಶಿನ, ಹಿಂಗೆ ಬೇಕಾದ್ರೆ ಜೀರಿಗೆ ಪುಡಿ ಇದ್ರೆ ಹಾಕೋರಿ. ಹಿಂಗೆ ಒಗ್ಗರಣೆ ಮಾಡ್ಕೊಂಡು ಇವನು ಮಂಡಕ್ಕಿ ನೀರಾಗ ತೊಯ್ಸಿ ಕಲಿಸ್ಬಿಡೋದ್ರಿ. ಕೆಲವರು ಇದನ್ನು ಬಿಸಿ ಮಾಡ್ತಾರೆ, ಕೆಲವ್ರು ಬಿಸಿ ಮಾಡಂಗಿಲ್ಲ ರೀ. ಹೌದವಾ, ಇದನ್ನ ಕೆಲವು ಕಡೆ ಮಂಡಕ್ಕಿ ಒಗ್ಗರಣೆ ಅಂತಾರೆ, ಕೆಲವು ಕಡೆ ಮಂಡಕ್ಕಿ ಸೂಸ್ಲ ಅಂತಾರೆ. ನಮ್ಮ ಕಡೆ ನಿಮ್ಮ ಕಡೆ ಹೆಚ್ಚಾಗಿ ತೊಯ್ಸಿದ ಮಂಡಕ್ಕಿ ತೊಯ್ಸಿದ ಮಂಡಕ್ಕಿ ಅನ್ನೋದ, ಹೌದಲ್ಲ? ಹೌದ್ರಿ ಅತ್ಯಾರ. ಮತ್ತು ಇನ್ನೊಂದು, ಇವತ್ತು ಭರತ್ ಹುಣ್ಣಿಮೆ ನಮ್ಮ ಕಡೆಗೆ ಆ ಎಲ್ಲಮ್ಮನ ಮನೆ ದೇವ್ರು ಇದ್ದಾರೆ ರೀ, ಭಾಳ ಗ್ರ್ಯಾಂಡ್ ಮಾಡ್ತಾರೆ. ಹೋಳಿಗೆ ಅದೆಲ್ಲ ಮಾಡಿ ನಾವು ಮಾಡ್ತೇವೆ ರೀ. ಬಾಗಿಲಿಗೆಲ್ಲ ಮಾವಿನ ತೋರಣ, ಬೇವಿನ ತೋರಣ ಇಟ್ಟು, ಕಡಲೆ ಗಿಡ ಇಟ್ಟು ಭಾಳ ಜೋರು ಹಬ್ಬ ಮಾಡ್ತಾರೆ ರೀ. ನೀವು ಹೆಂಗೆ ಮಾಡ್ತೀರಿ ಹೇಳ್ರಿ ಫ್ರೆಂಡ್ಸ್. ಅತ್ತಿಯರ, ನಿಮಗೆ ನಾಷ್ಟ ಹಾಕ್ಕೊಡ್ತೇನೆ ರೀ. ನೀವು ನಾಷ್ಟ ಮಾಡ್ಕೊಂಡು ಸ್ವಲ್ಪ ದೇವ್ರ ಮನೆಗೆ ಹೋಗಿ ಅದೆಲ್ಲ ಪೂಜೆ ಎಲ್ಲ ತಯಾರು ಮಾಡ್ಕೊಂಬೇಡ್ರಿ. ಆತ್ವಾ, ಕೊಡು. ನೋಡ್ರಿ ಅತ್ತಿ, ಸಾಕಷ್ಟೆ. ಹ್ಞೂ, ಸಾಕು ಬಿಡುವ, ಚಲೋ ಆಗ್ಯಾವ. ಇವನ್ನ ಬಿಸಿ ಮಾಡಿದ್ರೆ ಆಗಿಂದಾಗ ತಿಂದ್ಬಿಡ್ಬೇಕು, ಬಿಟ್ರೆ ಒಂಥರ ಬಳಲ್ದಂಗೆ ಆಗಿಬಿಡ್ತಾವು.
ನೀನು ತಿಂದು ಅವ್ರಿಗೆಲ್ಲ ಕೊಡು. ಹ್ಞೂ, ಆತು ತಗೋರಿ ಅತ್ತಿ.
ನಾಷ್ಟ ರೆಡಿ ಐತೇನು ಸವಿತಾ? ಏನಿವತ್ತು ತರಳಬಾಳು ಹುಣ್ಣಿಮೆ ಕೊನೆ ದಿನ, ಭರತ್ ಹುಣ್ಣಿಮೆ, ಏನು ಸ್ಪೆಷಲ್?
ಏನು ಸ್ಪೆಷಲ್ ಇಲ್ರಿ, ತೋರಿಸಿದ ಮಂಡಕ್ಕಿ ಮನೇನಿ ತಿನ್ರಿ. ಮಧ್ಯಾಹ್ನಕ್ಕೆ ಒಂಚೂರು ಪಾಯಸ ಅನ್ನ ಸಾರು ಮಾಡಿ ದೇವ್ರಿಗೆ ನೈವೇದ್ಯ ಹಿಡಿದು ಸ್ವಾಮಿಗಳ ಫೋಟೋ ಪೂಜೆ ಮಾಡೋದಷ್ಟೆ.
ಹೌದೇನು? ಮಿರ್ಚಿನಾರ ಬಜಿನಾರ ಮಾಡ್ಬೇಕಿತ್ತು ಬೇಡ, ಇದ್ರ ಜೊತೆಗೆ ಚಲೋ ಹಾಕಿದ್ವು.
ಹ್ಞೂ, ಅತ್ತೇರು ಅದ ಅಂದರು, ನಿನ್ನ ಗಂಡ ನಿನ್ನ ಮಗ ಕೇಳ್ತಾರೆ ಹೇಳಿ. ಯಾಕೋ ಮಾಡೋಕೆ ಮನ್ಸಾಗ್ಲಿಲ್ಲ ರೀ, ಹಾಗಾಗಿ ಇದಷ್ಟೇ ಮಾಡಿದೆ. ತಿನ್ರಿ, ಸಂಜೆಗೆ ನೋಡ್ತೇನೆ.
ಆತಾತು, ಹಾಕ್ಕೊಡು.
ತಗೋರಿ.
ಹ್ಞೂ, ಚಲೋ ಆಗ್ಯಾವ. ಖಾರ ಗೀರ ಎಲ್ಲ ಮಸ್ತ್ ಹಾಕಿ ನೋಡುವ. ಒಂದು ನಾಲ್ಕು ಮ್ಯಾಲೆ ಸೇವ್ ಇದ್ದಿದ್ರೆ ನಡೀತಿತ್ತು ನೋಡು.
ಅಯ್ಯೋ ಹೌದ್ರಿ, ಖಾಲಿ ಆಗ್ಯಾವು. ನನಗೆ ಹೇಳೋದ ಮರ್ತೋತು ನಿನ್ನೆ ನಿಮಗೆ ತಗೊಂಬರ್ರಿ ಹೇಳಿ.
ಇವ ಮತ್ತೊಂದು ನಾಲ್ಕು ಹಾಕ್ಕೊಡ್ಬೆ ಮಂಡಕ್ಕಿನ.
ಏ ಬೇಡಪ್ಪ, ಸಾಕಾಗಿ. ಮೊದಲು ಹಾಕಿ ಕೊಟ್ಬಿಟ್ಟಿರ್ತಾಳೆ ತಾಟ್ ತುಂಬ, ಮತ್ತೆ ಕೇಳೋದೇ ಇಲ್ಲ ನೋಡು. ಹಾಕ್ಲೇನ್ರಿ ಅತ್ತಿ? ಬೇಡ, ಸಾಕು. ತಡ್ರಿ, ಚಹಾ ಹಾಕಿ ಕೊಡ್ತೇನೆ. ಹ್ಞೂ, ತಗೋರಿ ಅತ್ತಿ, ಚಹಾ ಕುಡೀರಿ.
ನಾವು ಹೋಗ್ಬೇಕಾಗಿತ್ತು ನೋಡು ಬೇ ತರಳಬಾಳು ಹುಣ್ಣಿಮೆಗೆ. ಹೋಗೋದ ಆಗವಲ್ದಾಗೈತಿ ಕೆಲ್ಸದ ಮಧ್ಯೆ, ಅದ್ರ ಮಧ್ಯೆ.
ನೀನೇನು ಹೋತವ್ರಿ, ಅದು ಭರಮಸಾಗರದಾಗ ಐತಿ ಸರಿ, ಮತ್ತು ದೂರ. ನಾ ಎಲ್ಲೆಲ್ಲಾದ್ರೂ ಹತ್ತಿರ ಇದ್ದಾಗ ಆದ್ರೆ ಹೋಗಕ್ಕೆ ಅಡ್ಡಿಲ್ಲ. ಸೆಪ್ಟೆಂಬರ್ನಾಗ ಪುಣ್ಯತಿಥಿ ಆಕತ್ತಲ್ಲ, ಆವಾಗಾದ್ರೂ ಹೋಗಿ ಬರ್ಬೇಕು. ಸಹಿತ ಹೋಗ್ತೆ, ಒಂದು ಎರಡು ಚರಿಗೆ ಮೈ ತೊಗೊಂಡು ದೇವ್ರ ಮನೆ ಎಲ್ಲ ಚಾಕ್ ಮಾಡ್ಕೊಂಡು ಪೂಜೆ ಮಾಡಿ ಬರ್ತಾನೆ. ಅಷ್ಟೊತ್ತಿಗೆ ನೈವೇದ್ಯ ಕಣಿ ಮಾಡಿ ಆತ್ರಿ ಅತ್ತೀರ. ಅಲ್ರಿ, ಕೂತ್ಕೊಂಡು ಮಾತಾಡೋಕೆ ಸಿಗಂಗಿಲ್ಲ, ಬರೀ ಕೆಲ್ಸ ಕೆಲಸ ಅಂತೀರಿ. ಯಾವಾಗ ರಜೆ, ಎಲ್ಲಾರು ಹೊರಗರ ಹೋಗಿ ಬರೋಣ.
ಎಲ್ಲಿ ಪುರ್ಸೊತ್ತೈತಿ ನೋಡು, ನಿನಗೆ ಗೊತ್ತಿರೋದ. ಮಾರ್ಚ್ ಎಂಡ್ ಮುಗಿಯಲ್ಲಿವರೆಗೂ ಹಿಂಗೆ. ಕೊನೆಗೆ ಮಾರ್ಚ್ 31 ಭಾನುವಾರ ಬಂದದ, ಅವತ್ತು ಕೆಲ್ಸಕ್ಕೆ ಹೋಗ್ಬೇಕು. ವರ್ಷನ ನಿನಗೆ ಗೊತ್ತಿರೋದು ಅಲ್ಲ.
ಆತು ಬಿಡ್ರಿ, ಮನೆಗೆ ಬರೋದು ರಾತ್ರಿ 9 ಆಗ್ತೈತೆ. ಈಗ ಮಾರ್ಚ್ ಎಂಡ್ ಮಾರ್ಚ್ ಎಂಡ್ ಅಂತ ಬರೋದು, ಊಟ ಮಾಡೋದು, ಮಲ್ಕೊಳ್ಳೋದು, ಮಾತಿಲ್ಲ ಕತಿಲ್ಲ.
ಮಾಡಲೆ ಬರಲಿ, ಏಪ್ರಿಲ್ ಮೇಕ ಎಲ್ಲಾರು ಹೋದ್ರಾತ್ ನೋಡೋಣ. ಹ್ಞೂ, ನಾನು ಹೊಂಡತೆ, ರೆಡಿ ಆಗುತ್ತೆ.
ಆತು ತಗೋರಿ, ನಾನು ಅಡುಗೆ ರೆಡಿ ಮಾಡ್ಕೋಬೇಕು.
ಸರಿ ಹಂಗಾರ.
ಜ್ಞಾನ ಶಾವಿಗೆ ಪಾಯಸಕ್ಕೆ ಇಟ್ಬಿಡೋಣ. ನೋಡ್ರಿ ಫ್ರೆಂಡ್ಸ್, ಇವತ್ತು ನಮ್ದು ಏನು ಅಂತಂದ್ರೆ ಹುಣ್ಣಿಮೆ ಸಲುವಾಗಿ ವಿಶೇಷ ಪಾಯಸ ಅಂದರೆ ಶಾವಿಗೆ ಪಾಯಸ. ಆಲ್ಮೋಸ್ಟ್ ಶಾವಿಗೆ ಪಾಯಸ ಮಾಡೋದು ಎಲ್ಲರಿಗೂ ಗೊತ್ತೈತ್ರಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಕೆಲವ್ರು ಶಾವಿಗೆ ಖೀರ್ ಅಂತಾರೆ, ಶಾವಿಗೆ ಕೇಸರಿ ಭಾತ್ ಅಂತ ಮಾಡ್ತಾರೆ. ಸಕ್ಕರೆ ಬೆಲ್ಲ ಎರಡೂ ಹಾಕ್ತಾರೆ. ಇನ್ನೇನು ಶಾವಿಗೆ ಹುರ್ಕೊಂಡು ಬರೀ ಹಾಲಲ್ಲೇ ಮಾಡ್ಬೇಕ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಕ್ಕವು. ಮತ್ತು ಅವಾಗೆಲ್ಲ ಶಿಂಬಿ ಶಾವಿಗೆ ಅಂತಿದ್ರು ನಮ್ಮ ಕಡೆ. ಸಣ್ಣಕ್ಕೆ ಲೈಲಾನ್ ಕೂದಲು ಎಳೆ ಥರ ಶಿಂಬಿ ಶಿಂಬಿ ಶಾವಿಗೆ ಬರೋದು, ಅದಂತೂ ಮಸ್ತ್ ಆಗೋದ್ರಿ. ಬಿಸಿ ಹಾಲಿಗೆ ಅದನ್ನ ಹಾಕಿ ಸಕ್ಕರೆ ಹಾಕಿ ಕಡ್ಬಿಡೋದು. ಸಿಂಬಿ ಶಾವಿಗೆ ಯಾರು ನೋಡಿದ್ರೆ ಗೊತ್ತೈತೇನೋ ಕಮೆಂಟ್ ಮಾಡಿರಿ. ಇಷ್ಟು ನೋಡ್ರಿ ಪಾಯಸ. ಶಾವಿಗೆ ಹುರ್ಕೊಂಡು ತುಪ್ಪದಲ್ಲಿ ಹಾಲಿಟ್ಟು ಬೇಕಾದ್ರೆ ಒಂಚೂರು ನೀರು ಸೇರಿಸ್ಕೊರ್ರಿ.
ಹಾಲಲ್ಲಿ ಹಾಕಿ ಒಂದು ಕುದಿ ಬಂದಿದ್ದೆ ಸಕ್ಕರೆ ಹಾಕಿ ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪದಲ್ಲಿ ಹುರ್ಕೊಂಡು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದರೆ ಶಾವಿಗೆ ಪಾಯಸ ರೆಡಿ ಆತ್ರಿ. ಯಾಕೆ ಮನಸ್ಸಿಗೆ ಇವತ್ತು ಬೇಸರ, ಕೆಲಸನ ಮಾಡೋಂಗೆ ಆಗವಲ್ತು, ವಿಡಿಯೋ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ ರೀ. ಯಾಕಂದ್ರೆ ಭಾಳ ಖುಷಿಯಿಂದ ಮಾನಿಟೈಸೇಷನ್ ಅಪ್ಲೈ ಮಾಡಿದ್ದೆ, ರೀಯೂಸ್ ಕಂಟೆಂಟ್ ಬಂದಿದ್ದಕ್ಕೆ ಬೆಳಗ್ಗೆ ಮೇಲೆ ನೋಡಿ ಬೇಜಾರಾತ್ರಿ. ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ. ಈಗ ನನ್ನ ಅನ್ನನೂ ರೆಡಿ ಆಗೈತ್ರಿ, ಪಾಯಸನೂ ಆಯ್ತು. ಇನ್ನು ದೇವ್ರಿಗೆ ನೈವೇದ್ಯ ಮಾಡ್ಬೇಕು ನೋಡ್ರಿ. ಸಾರು ಗೀರು ಎಲ್ಲ ಐತ್ರಿ. ರೆಡಿ ಐತೇನು ಸಹಿತ? ಹ್ಞೂ ಅಂತೀರ, ಆತು ತಡ್ರಿ, ನಿಮಗೆ ತಟ್ಟೆಗೆ ರೆಡಿ ಮಾಡಿಕೊಡ್ತೇನೆ ಎಲ್ಲ ಕಾಯಿ ಹಣ್ಣು ಅದೆಲ್ಲ. ಹ್ಞೂ ತಗೋರಿ ಅತ್ಯಾರ, ನೀವು ಹೋಗಿರ್ರಿ, ನಾ ಬರ್ತೇನೆ. ಬಾಳೆಹಣ್ಣ ಇಲ್ಲೇ ಕಾಯಿ ಬುಡಕಾಗ್ಯಾವ ನೋಡ್ರಿ, ಎರಡು ಬಾಳೆಹಣ್ಣು ಅದಾವು. ಪಾಯಸ ಅನ್ನ ಇಟ್ಟನಿ, ಹಪ್ಪಳ ಸಂಡ್ಗಿ ಇದೆಲ್ಲ ಏನು ಇಟ್ಟಿಲ್ರಿ, ಮನೆ ಮಾಡಿದ ಸಂಡಿಗೆ ಕರ್ದಿದ್ನ ರೀತಿ ಹಳೆ ಸಂಡಿಗೆ ಇದ್ದು ನಾನು ನೋಡ್ರಿ ಮೊನ್ನೆ ಮಾಡಿದ ಸಂಡಿಗೆ ಅಂತೇಳಿ. ಏನೋ ಯಾಕೋ ಇವತ್ತು ನಿನ್ನ ಮೂಡ ಸರಿ ಇಲ್ಲನ? ತಾಂಬ ತಾಂಬ, ನಾ ಹೋಗಿ ರೆಡಿ ಮಾಡ್ತೆ ಎಲ್ಲ. ಸಂತನೆಂದರೆ ಯಾರು, ದಿವ್ಯತೆಯ ಅರಿತವನು. ದೇವರಂತೂ ಎಲ್ಲ ರೆಡಿ ಮಾಡಾಗೈತಿ. ಈಗ ಸ್ವಾಮಿಗಳ ಫೋಟೋಕ್ಕೊಂದು ಮಾಲೆ ಹಾಕಿ ನೈವೇದ್ಯ ಇಟ್ಟು ಶಿವ ಶಿವ ಹರ ಹರ ಮಹಾದೇವ ಅಂದು ಕಾಯಿ ಒಡೆದು ಕೈ ಮುಗಿದು ದೇವರೇ ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಪ್ಪ. ಸಿರಿಗೇರಿ ಬ್ರಹ್ಮನ ಮಠದ ಜಗದ್ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ನಮ್ಮ ಮೇಲೆ ಯಾವಾಗಲೂ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ರಿ. ನಮ್ಮ ಕೈಲಾದಷ್ಟು ನಿಮಗೆ ಪೂಜೆ ಮಾಡ್ತೇವೆ ನಾವು ಮನೆಯಲ್ಲೇ ಇದ್ದು. ಶಿವಪ್ಪ, ನಮ್ಮ ವೀಕ್ಷಕರಿಗೂ ಯಾವುದೂ ತೊಂದರೆ ಬರ್ದಂಗೆ ಆರೋಗ್ಯ ಕೊಟ್ಟು, ಆಯುಷ್ಯ ಕೊಟ್ಟು, ಸಂಪತ್ತು ಕೊಟ್ಟು, ಹೋದಲ್ಲಿ ಬಂದಲ್ಲಿ ಅವ್ರನ್ನ ಕಾಪಾಡು, ರಕ್ಷಣೆ ಮಾಡು. ಆತಂತು ಪೂಜೆ ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡದಕ್ಕೆ ಈಗ ಈ ಕೆಲಸ ಬೇಗ ಆಯ್ತು ನೋಡು. ದೀಪಾನು ಹಚ್ಚಿದೆ, ಕಾಯಿ ಒಡೆದು ಹಣ್ಣು ಎಡಿನೂ ಆಯ್ತು, ಎಲ್ಲ ಆಯ್ತು. ಸಂಜೆ ಹೊತ್ತಿಗೆ ಒಂದು ಸರಿ ಕರ್ಪೂರ ಹಚ್ಚಿ ಬೆಳಗ್ಗೆ ಆವಾಗ ಮತ್ತೊಂದು ಸರಿ ಕೈ ಮುಗಿದು ಎಲ್ಲರಿಗೂ ಪಳಾರ ಮಾಡಿರಕತಿ. ಹೆಂಗೂ ದೀಪ ತುಂಬ ಎಣ್ಣೆ ಹಾಕೇನಿ, ದೀಪ ಆರ್ದಂಗೆ ನೋಡ್ಕೋಬೇಕು ಇವತ್ತು. ಅತ್ತೆ ಪೂಜೆ ಮುಗಿತೇನ್ರಿ ಎಲ್ಲ? ಯಾಕೆ ಗಂಟೆ ಶಬ್ದನ ಕೇಳಲಿಲ್ಲ ರೀ? ನಾ ಇನ್ನೂ ಮುಗ್ದಿಲ್ಲ ಅಂತ ಮಾಡಿದ್ದೆ. ಏ ಇಲ್ವಾ, ಗಂಟೆನ ಅಲ್ಗಾಡ್ಸೋದು ಮರ್ತು ಹೋದ್, ವಯಸ್ಸಾತು ನೋಡಿ ನನಗೆ, ಕ್ಷಮೆ ಇರಲಪ್ಪ ದೇವ್ರೆ. ಎಲ್ಲ ಮಾಡೋದು ನೋಡು, ನೈವೇದ್ಯ ಮಾಡಿ ದೀಪ ಹಚ್ಚಿ ಎಲ್ಲ ಮಾಡತ್ತೆ. ಯಪ್ಪ ದೇವ್ರೆ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಗುರುಗಳ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಹಿಂಗೆ ಇರಲಿ, ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಪ್ಪ.
ನಮ್ಮವ್ರ ಮನೆಗೂ ಹಿಂಗೆ ಮಾಡ್ತಾರೆ ನೋಡ್ರಿ ಅತ್ತೀರ. ಅವತ್ತಿನ ಇವತ್ತಿನ ದಿನ ಮಾಲೆ ಗೀಲೆ ತಂದು ವಿಶೇಷ ಪೂಜೆ ಮಾಡ್ಕೊಂಡು ಸಿಹಿ ಮಾಡಿ, ಮತ್ತು ಅಲ್ಲಿ ಎಲ್ಲ ದೇವಸ್ಥಾನಕ್ಕೂ, ಈಶ್ವರನ ದೇವಸ್ಥಾನ, ಬಸವಣ್ಣ ದೇವಸ್ಥಾನಕ್ಕೆಲ್ಲ ಎಡೆ ಕೊಟ್ಟು ಬರ್ತಾರೆ. ಎಡೆ ಕೊಟ್ಟು ಬಂದು ಊಟ ಮಾಡ್ತಾರೆ. ವರ್ಷ ತಮ್ಮ ಹೋಗೋದಿದ್ರೆ ಹೋಗಿ ಬರ್ತಾನೆ ಗಾಡಿ ಮಾಡ್ಕೊಂಡು. ಹೌದೇನು, ಇಲ್ಲೂ ಹಂಗೆ ಕೆಲವು ಜನ ಭರತ್ ಹುಣ್ಣಿಮೆ ಇರ್ತಲ್ಲ, ಭರತ್ ಹುಣ್ಣಿಮೆ ಇದಾಗ್ತು ಇದಾಗ್ತು ಹೇಳಿ ಮಾಡ್ತಾರೆ. ಏನು ನಮ್ಮ ಕೈಲಾದಷ್ಟು ಮಾಡ್ಕೊಂಡು ಹೋಗೋದು. ನೋಡ್ರಿ ಫ್ರೆಂಡ್ಸ್, ನಾ ಹುಣ್ಣಿಮೆ ದಿನ, ಭರತ್ ಹುಣ್ಣಿಮೆ ದಿನ ಹಬ್ಬನೇ ಆದಂಗೆ ಆಗುತ್ತೆ ನಮ್ಮ ಕಡೆಗೆಲ್ಲ. ಬಟ್ ತರಳಬಾಳು ಹುಣ್ಣಿಮೆ ಇರೋದ್ರಿಂದ ನಾವು ಹೀಗೆ ಮಾಡ್ಕೋತೀವಿ. ಯಾಕಂತಂದ್ರೆ ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಏನೇನೋ ಮಾಡ್ಬೇಕು ಅಂದ್ಕೊಂಡೆ, ಈಗಾಗಲೇ ಹೇಳ್ದಂಗೆ ರೀಯೂಸ್ ಕಂಟೆಂಟಿಂದ ಮೇಲೆ ಬಂದು ಬೇಜಾರಾದ್ರಿ. ಸೊ ಇವತ್ತಿನ ವಿಡಿಯೋ ನನಗೂ ಒಂಥರ ಸಮಾಧಾನ ಇಲ್ಲ. ಸೊ ನಿಮಗೆ ಹೆಂಗೆ ಅನ್ನಿಸ್ತು ಗೊತ್ತಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಇಷ್ಟು ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ ರೀ. ಮತ್ತು ಇನ್ನೊಂದು ಏನಂತಂದ್ರೆ, ಇಲ್ಲಿ ಯಾವುದೇ ಜಾತಿ ಬಗ್ಗೆ ಮಾತಾಡ್ತಿಲ್ಲ ರೀ. ಇದು ನಮ್ಮ ಲಿಂಗಾಯತರ ತರಳಬಾಳು ಹುಣ್ಣಿಮೆದು ಭಾಳ ಜೋರು ಮಾಡ್ತಾರೆ ರೀ. ಆಲ್ಮೋಸ್ಟ್ ಎಲ್ಲ ಕಮ್ಯುನಿಟಿಯವರು ಹೋಗ್ತಾರೆ, ಅವ್ರಿಗಂತೂ ಗೊತ್ತಿದ್ದೇ ಇರ್ತೈತಿ. ಮತ್ತು ಇನ್ನೊಂದು ಏನಂತಂದ್ರೆ, ಈ ವಿಡಿಯೋದಲ್ಲಿ ಬರ್ತಕ್ಕಂಥ ಪಾತ್ರಗಳು ಕಾಲ್ಪನಿಕ. ಇದು ನಾವು ಮನರಂಜನೆಗಾಗಿ ಒಂದು ಹಳ್ಳಿ ಜೀವನ, ನಮ್ಮ ದಿನನಿತ್ಯದ ದಿನಚರಿ ಹೆಂಗೆ ಇರ್ತೈತಿ ಅನ್ನೋದು ತೋರಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ನಾವು ಯಾರಿಗೂ ನೋವು ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿರಿ.